ಗುರುವೇ ದೇವರು. ಗುರು ಎನ್ನುವ ಶಬ್ದವೇ ಶ್ರೇಷ್ಠವಾದುದು. ದೇವರು ದೇವರು ಗುರು ಅಂತ ಕರೀತಿರ್ತಾರೆ. ಸ್ವಹ ಸ್ವಹ ಅಂದ್ರೆ ಈಶ್ವರ ಈಶ್ವರ. ಪೂರ್ವೇಶಾಮಪಿ ಗುರು ಅಂದ್ರೆ ಈಶ್ವರನೇ ಅಥವಾ ಪರಮಾತ್ಮನೇ ಎಲ್ಲರಿಗೂ ಗುರು ಗುರು ಅಂತ ಪತಂಜಲಿ ಮಹರ್ಷಿಗಳು ಸಾವಿರಾರು ವರ್ಷಗಳ ಹಿಂದೆ ಹೇಳಿದ್ದಾರೆ. ನಿಜವಾಗಿಯೂ ದೇವರೇ ಈ ಜಗತ್ತಿನ ಗುರು. ದೇವರು ಗುರು ಅಂತಂದಾಗ ಗುರುಗಳು ದೇವರು ಅಂದಂತೆ ಆಯಿತು. ಆದುದರಿಂದ ಗುರುಗಳಾದವರು ಬೋಧಿಸುವವರು, ಪಾಠ ಪ್ರವಚನ ಮಾಡುವವರೆಲ್ಲರೂ ದೇವರಂತೆ ಇರಬೇಕೆಂದು ಅರ್ಥವಾಗ್ತದೆ. ದೇವರು ಎಂದರೆ ಸರ್ವಜ್ಞನು, ಜ್ಞಾನಪೂರ್ಣನು. ಆದುದರಿಂದ ಗುರುಗಳಾದವರು ಯಾವಾಗಲೂ ಜ್ಞಾನವನ್ನೇ ಪ್ರೀತಿಸಬೇಕು, ಜ್ಞಾನವನ್ನೇ ಆರಾಧಿಸಬೇಕು, ಜ್ಞಾನವನ್ನೇ ಉಸಿರಾಡಬೇಕು. ನಿಜವಾಗಿಯೂ ಗುರುಗಳಾದವರಿಗೆ ಜ್ಞಾನವೇ ಪಂಚಪ್ರಾಣವಾಗಿರಬೇಕು. ಸುತ್ತಮುತ್ತ ಜ್ಞಾನದ ಪ್ರಕಾಶವನ್ನೇ ಹರಡಿ ಜಗತ್ತನ್ನು ಜ್ಞಾನಮಯ ಮಾಡುವುದೇ ಗುರುಗಳಾದವರ ಆದ್ಯ ಕರ್ತವ್ಯವಾಗಿರಬೇಕು. ಆದುದರಿಂದ ನಾವೆಲ್ಲರೂ ಮೊಟ್ಟ ಮೊದಲು ತಲೆಬಾಗುವುದು, ಕೈ ಮುಗಿಯುವುದು, ನಮಸ್ಕರಿಸುವುದು ಯಾರಿಗೆ ಅಂತಂದರೆ ದೇವರ ಸ್ವರೂಪರಾದ ಗುರುಗಳಿಗೆ ಮಾತ್ರ. ವ್ಯಾಸ, ವಾಲ್ಮೀಕಿ, ಆಚಾರತ್ರೇಯರು ಅಂತಂದರೆ ಶಂಕರ, ಮಾಧ್ವರು, ರಾಮಾನುಜರು, ಬಸವಾದಿ ಶಿವಶರಣರು, ಸಂತರು, ಸಾಕ್ರೆಟಿಸ್, ಡಯೋಜಿನಸ್, ಲಾವೋತ್ಸೆ ಮೊದಲಾದವರು ಜಗತ್ತಿನ ಶ್ರೇಷ್ಠ ಗುರುಗಳು. ತಮ್ಮ ಇಡೀ ಜೀವಮಾನದ ಎಲ್ಲ ಅರಿವನ್ನು, ಅನುಭವವನ್ನು ಸಾವಿರಾರು ವರ್ಷಗಳ ಹಿಂದೆ ಜಗತ್ತಿಗೆ ದಾರಿ ಎರೆದಂಥವರು. ಅಂಥ ಶ್ರೇಷ್ಠ ಗುರುಗಳು ನೀಡಿದ ಜ್ಞಾನದ ಬೆಳಕಿನಲ್ಲಿಯೇ ಇಂದಿನ ಜಗತ್ತು ಮುನ್ನಡೆಯುತ್ತಾ ಇರುವುದು ಪರಮಾಶ್ಚರ್ಯ, ಪರಮಾನಂದದ ಸಂಗತಿ. ಗುರುಗಳು ಅಂತಂದ್ರೆ ಜ್ಞಾನದ ದೀಪವಿದ್ದಂತೆ. ಪ್ರಪಂಚದಲ್ಲಿ ಎಷ್ಟೇ ಕತ್ತಲಿರ್ಬೋದು, ಆದರೆ ದೀಪದ ಹತ್ತಿರ ಕತ್ತಲೆ ಎಂದೂ ಸುಳಿಯುವುದಿಲ್ಲ. ಅದೇ ರೀತಿ ಈ ಜಗತ್ತಿನಲ್ಲಿ ಎಷ್ಟೆಲ್ಲ ಅಜ್ಞಾನದ ಕತ್ತಲೆ ಇರಬಹುದು, ಆದರೆ ಗುರುಗಳು ಇರುವಲ್ಲಿ ಅಜ್ಞಾನದ ಕತ್ತಲೆ ಎಂದೂ ಸುಳಿಯುವುದಿಲ್ಲ. ಇಂಥ ಜ್ಞಾನದ ಪವಿತ್ರ ಬೆಳಕನ್ನು ನೀಡುವ ಆ ಗುರುವಿನ ಸ್ಥಾನ ಮಾನ ಯಾರಿಗೂ ಬರುವುದಿಲ್ಲ. ಲಕ್ಷಾಧೀಶರಿಗೂ ಕೋಟ್ಯಾಧೀಶರಿಗೂ ಗುರುವಿನ ಸ್ಥಾನಮಾನ ದೊರೆಯಲಾರದು ಎಂದು ಹೇಳಬಹುದು.
ಮೊದಲಿನ ಕಾಲದ ಗುರುಗಳ ವೇಷಭೂಷಣ ತುಂಬ ಅಂದರೆ ತುಂಬ ಸರಳವಾಗಿತ್ತು. ಒಂದು ಹಳೆಯ ಕೋಟು, ಹಳೆಯ ದೋತ್ರ, ಒಂದು ಸಣ್ಣ ಪಟಗ, ಇಷ್ಟೇ ಅವರ ಅಚ್ಚುಮೆಚ್ಚಿನ ಉಡುಪಾಗಿತ್ತು. ಇಷ್ಟನ್ನೇ ಧರಿಸಿಕೊಂಡು ಗುರುಗಳು ಊರಲ್ಲಿ ಹೊರಟ್ರೆ ಶ್ರೀಮಂತರು, ಅಧಿಕಾರಿಗಳು, ಗಣ್ಯರು, ಮಾನ್ಯರೆಲ್ಲರೂ ಎದ್ದು ನಿಂತು ನಮಸ್ಕಾರ ಮಾಡುತ್ತಿದ್ದರು. ಹೀಗೆ ಈ ದೇಶದ ಜನರು ಗುರುಗಳನ್ನು ಗೌರವಿಸುತ್ತಿದ್ದುದನ್ನು, ಪ್ರೀತಿಸುತ್ತಿದ್ದುದನ್ನು ನಾವು ಎಂದೂ ಮರೆಯಬಾರದು. ಶಿಕ್ಷಕರಾದವರೆಲ್ಲರೂ ಅಂಥ ಶ್ರೇಷ್ಠ ಗುರುಗಳ ವರ್ಗಕ್ಕೆ ಸೇರಿದವರು. ಶಿಕ್ಷಕರಾದವರು ತಾವು ನೌಕರಾದರೆಂದು ಎಂದೂ ಭಾವಿಸಬಾರದು. ಕೆಲವು ಶಿಕ್ಷಕರ ವೇತನ ಹೆಚ್ಚಿರಬಹುದು, ಕೆಲವು ಶಿಕ್ಷಕರ ವೇತನ ಕಡಿಮೆ ಇರಬಹುದು, ಇನ್ನೂ ಕೆಲವರಿಗೆ ವೇತನವೇ ಇರಲಿಕ್ಕಿಲ್ಲ. ಆದರೂ ಅವರೆಲ್ಲರೂ ಶ್ರೇಷ್ಠ ಗುರುಗಳೇ. ಸಣ್ಣ ವೇತನ ಇದ್ದವರು ಸಣ್ಣ ಗುರುಗಳಾಗಲ್ಲ, ದೊಡ್ಡ ವೇತನ ಇದ್ದವರು ದೊಡ್ಡ ಗುರುಗಳಾಗಲ್ಲ. ಹಣದ ಮೇಲೆ ಗುರುತ್ವವು ನಿಂತಿಲ್ಲ, ಗುಣದ ಮೇಲೆ, ಜ್ಞಾನದ ಮೇಲೆ, ಅನುಭವ, ಆಚಾರದ ಮೇಲೆ ಗುರುತ್ವ ನಿಂತಿದೆ. ಹಣಕ್ಕಿಂತ ಗುಣವೇ ಶ್ರೇಷ್ಠ, ಪವಿತ್ರ, ಪೂಜನೀಯ. ಜೇಬಿನಲ್ಲಿ ಹಣ ಇರುವವರು ಗುರುಗಳಾಗುವುದಿಲ್ಲ, ತಲೆಯಲ್ಲಿ ಜ್ಞಾನ ಇರುವವರು ಗುರುಗಳಾಗುತ್ತಾರೆ. ಹಿಂದಿನ ಕಾಲದಲ್ಲಿ ಕಿಸೆಯಲ್ಲಿ ಒಂದು ಕಾಸು ಇಲ್ಲದವರು ಕೂಡ ಶ್ರೇಷ್ಠ ಗುರುಗಳಾಗಿದ್ದರು, ಲೋಕ ಪೂಜ್ಯರಾಗಿದ್ದರು.